ನಮಸ್ಕಾರ. ಬಹಳ ಒಂದು ಇಂಪಾರ್ಟೆಂಟ್ ಸಬ್ಜೆಕ್ಟು, ಬಹಳ ಜನಕ್ಕೆ ತಲೆ ಕೆಡಿಸ್ತಾ ಇರ್ತಕ್ಕಂಥ ಸಬ್ಜೆಕ್ಟು ಮಾಟ ಮಂತ್ರ. ಓದಿರೋರು, ವಿದ್ಯಾವಂತರು, ಹಳ್ಳಿಯವರು, ವಿಜ್ಞಾನಿಗಳು ಎಲ್ಲರಿಗೂ ಅದರ ತಲೆ ಕೆಟ್ಟೋಗಿದೆ. ಸ್ವಲ್ಪ ಏನಾದ್ರು ಹೆಚ್ಚು ಕಡಿಮೆ ಆದರೆ ನಮಗೆ ದೃಷ್ಟಿ ಆಗೋಗಿದೆ ಸರ್, ನಮ್ಗೆ ಯಾವುದೋ ಮಾಟ ಮಂತ್ರ ಮಾಡಿಸ್ಬಿಟ್ಟಿದ್ದಾರೆ, ಮದುವೆ ಆಗಿಲ್ಲ ಮಾಟ ಮಂತ್ರ ಮಾಡಿಸ್ಬಿಟ್ಟಿದ್ದಾರೆ, ದುಡ್ಡು ವಾಪಸ್ ಬರಲಿಲ್ಲ ಮಾಟ ಮಂತ್ರ ಮಾಡಿಸ್ಬಿಟ್ಟಿದ್ದಾರೆ, ಮಗನಿಗೆ ಮದುವೆ ಆಯಿತು, ಗಂಡ ಹೆಂಡತಿ ಚೆನ್ನಾಗಿದ್ದಾರೆ, ನಮ್ಮನ್ನು ಮರ್ತುಬಿಟ್ಟೆ ಹೋಗ್ಬಿಟ್ಟ, ಯಾರೋ ಏನೋ ಮಾಟ ಮಂತ್ರ ಯಾವುದಕ್ಕೆ ಮಾಟ ಮಂತ್ರ ಮಾಡಿಸಿಲ್ಲ. ಎಷ್ಟು ಅಷ್ಟು ಫ್ರೀಯಾಗಿ ಸಾಫ್ಟ್ವೇರ್ ಥರ ಅಥವಾ ಯಾರು ಈ ಬ್ಯಾಕಪ್ ಆಫೀಸ್ ಅಂತ ಹೇಳ್ತೀವಲ್ಲ ಆ ಥರ ಇಟ್ಕೊಂಡು ಮಾಟ ಮಂತ್ರ ಮಾಡೋರು ಇದ್ದಾರಾ? ಏನಿದು ಮಾಟ ಮಂತ್ರ, ಯಾಕೆ ಈ ರೀತಿ ಆಗಿದೆ? ಆ ರೀತಿ ಏನಾದ್ರು ಇದೆಯಾ? ಹೌದು, ಪುರಾಣ ಕಾಲದಲ್ಲಿ, ಇತಿಹಾಸ ಕಾಲಗಳಲ್ಲಿ ವಶೀಕರಣ, ಸ್ತಂಭನ, ಮಾರಣ, ಉಚ್ಚಾಟನ ಇದೆಲ್ಲ ಇತ್ತು. ರಾಜರ ಕಾಲದಲ್ಲಿ ಇತ್ತು. ಆಗ ದೊಡ್ಡ ದೊಡ್ಡ ಜ್ಞಾನಿಗಳಿದ್ದರು. ಯುದ್ಧಕ್ಕೆ ಯಾರು ಬಂದಾಗ ಅಲ್ಲಿ ವೈರಿಯ ಸೈನಿಕರು ಯಾರಿದ್ದರೆ ಅವ್ರಿಗೆ ಏನಾರು ಆರೋಗ್ಯದಲ್ಲಿ ಏರುಪೇರು ಆಗುವಂತಹ ಮಾರ್ಗಗಳನ್ನು ಮಾಡೋದಕ್ಕೆ ಇದನ್ನೆಲ್ಲ ಉಪಯೋಗಿಸ್ತಾ ಇದ್ದರು. ಅದೊಂಥರ ಇವಾಗ ಕೆಮಿಕಲ್ ವಾರ್ಫೇರ್ ಇದ್ದಂಗೆ ಆವಾಗ ಒಂಥರ ಮಾಂತ್ರಿಕ ವಾರ್ಫೇರ್ ಮಾಡ್ತಾಯಿದ್ರು. ಆದರೆ ಏನಕ್ಕೆ ಹಿಂಗೆ ಸಿಟಿಗಳಲ್ಲಿ ಕೂಡ ಹಿಂಗಾಗಿದೆ? ಅದರಲ್ಲಿ ಏನಾದ್ರು ಸತ್ಯ ಇದೆಯೇ? Blackmagic ಅಂತಾರೆ, ವೂಡೋ ಅಂತಾರೆ, which craft ಅಂತಾರೆ, ಮೋಡಿ ಅಂತಾರೆ. ಜ್ಯೋತಿಷಕ್ಕೂ ಅದಕ್ಕೂ ಸಂಬಂಧನೇ ಇಲ್ಲ. ಮಾಟ ಮಂತ್ರಕ್ಕೂ ಜ್ಯೋತಿಷಕ್ಕೂ ಸಂಬಂಧನೇ ಇಲ್ಲ, ಅದೇ ಬೇರೆ. ಅದು Blackmagic ಅಲ್ಲ ಇವರೇ, ನಾನು ಹೇಳ್ತೀನಿ ಕೇಳಿ, ವೈಟ್ ಮ್ಯಾಜಿಕ್ ಅಂತ ಹೇಳ್ತೀವಿ ಅದನ್ನು. ನೀವೇ ಕೂಡ ಯಾರು ಒಬ್ಬರ ಬಗ್ಗೆ ಕೆಟ್ಟದಾಗಿ ದಿನಾ ಯೋಚನೆ ಮಾಡಿ, ಖಂಡಿತ ಅವ್ರು ಕೆಟ್ಟದಾಗುತ್ತೆ. ಎಲ್ಲಿಂದ ಹೊರಡ್ತು? ನಿಮ್ಮ ಮನಸ್ಸಿಂದ ಹೊರಡ್ತಲ್ವ, ನಿಮಗೂ ಕೆಟ್ಟದಾಗುತ್ತೆ. ಈಗ ಮನುಷ್ಯನ ಮನೋಬಲವನ್ನಿಟ್ಟುಕೊಂಡು ಅವನು ಗಟ್ಟಿಗ ಇದ್ದಾನ ಅಥವಾ ವೀಕ್ ಮೈಂಡ್ ಇದ್ದಾನ ಅಂತ ನೋಡಿಕೊಂಡು ಈ ಮಾಟ ಮಂತ್ರಗಳೆಲ್ಲ ಮಾಡೋದು. ಅಂದರೆ ನೀವು ಮಾಟ ಮಂತ್ರ ಇಲ್ಲವೇ ಇಲ್ಲ ಅಂತೀರಾ, ನಾವು ನೋಡಿದ್ದೀವಿ ಅಂತ ನೀವು ಯಾರಾದ್ರು ಹೇಳ್ಬೋದು. ನಿಮ್ಮ ಮನಸ್ಸು ರೀ, ನಿಮ್ಮ ಮನಸ್ಸಿನ ಮೇಲೆ ಪರಿಣಾಮ ಬೀರುತ್ತೆ. ಉದಾಹರಣೆಗೆ ಹೇಳ್ತೀನಿ, ಯಾರೊಬ್ಬ ಮನುಷ್ಯ ಇದ್ದ, ಬೆಳಗ್ಗೆ ಇದ್ದಾನೆ ಅಂತ ಇಟ್ಕೊಳ್ಳಿ, ಮನೆಯಿಂದ ಆಚೆ ಬಂದ, ಆಚೆ ಎರಡು ನಿಂಬೆಹಣ್ಣು ಬಿದ್ದಿತ್ತು ಮನೆ ಬಾಗಿಲಲ್ಲಿ ಬೆಳಗ್ಗೆ ಎದ್ದು ಬಂದಾಗ 6, 6:30ಯಲ್ಲಿ. ಕಾರಣ ನಾಲ್ಕೈದು ಕಾರಣ ಇರ್ಬೋದು. ಯಾರೋ ಬೇಕು ಅಂತ ಇವ್ರ ಮನೆ ಮುಂದೆ ನಿಂಬೆಹಣ್ಣು ಹಾಕೋಗಿರ್ಬೋದು, ಅಥವಾ ಯಾರೋ ತಗೊಂಡೋದವ್ರ ಅಂಗಡಿ ಪ್ಲಾಸ್ಟಿಕ್ ಕವರಲ್ಲಿ ಅದು ತೂತಾಗಿ ಎರಡು ಹಣ್ಣು ಬಂದು ಇವ್ರ ಮನೆ ಬಾಗಿಲಲ್ಲಿ ಬಿದ್ದಿರ್ಬೋದು. ಅಥವಾ ಅಂಗಡಿ ಅವ್ನು ತಳ್ಕೊಂಡು ಹೋಗ್ತಾ ಇದ್ದ ಮಾರಕ್ಕೆ ಅವ್ನು ಬೀಳ್ಸಿರ್ಬೋದು. ಅದ ಯಾರೋ ಚೆನ್ನಾಗಿಲ್ಲದೆ ಇರೋ ಎರಡು ಇದನ್ನು ಪಕ್ಕದ ಮನೆಯವರು ಎಸ್ತಿರ್ಬೋದು. ಆದರೆ ನೀವು ಆಚೆ ಬಂದ ತಕ್ಷಣ ಪ್ರಪ್ರಥಮವಾಗಿ ನೀವೇನು ನೋಡ್ತೀರಾ, ಅದನ್ನು ನೋಡಿದ ತಕ್ಷಣ ಓಹೋ ನಮ್ಗೆ ಯಾರೋ ಮಾಟ ಮಂತ್ರ ಮಾಡಿಸ್ಬಿಟ್ಟಿದ್ದಾರೆ ಅಂತ ಅಂದ್ಕೊಂಡ್ರಿ ಅಂತ ಇಟ್ಕೊಳ್ಳಿ. ಆವತ್ತಿನಿಂದ ಆ ನಿಂಬೆಹಣ್ಣು ವಿಚಾರಕ್ಕೆ ಗೊಬ್ಬರ ಹಾಕೋರು ನೀವೇ, ನೀರು ಹಾಕೋರು ನೀವೇ. ನೀರು ಗೊಬ್ಬರ ಹಾಕಿದ್ರೆ ಏನಾಗುತ್ತೆ? ಅದು ಬೆಳೀತದೆ, ನಿಮಗೆ ಒಂದು ದಿವಸ ಹೊಡೆಯುತ್ತೆ. ಯಂಡಮೂರಿ ವೀರೇಂದ್ರನಾಥ್ ಅಂತ ಕತೆ ಬರೀತಾ ಇದ್ದ ಕನ್ನಡದಲ್ಲಿ, ತೆಲುಗಲ್ಲಿ, ಅದೆಲ್ಲ ಕನ್ನಡದಲ್ಲಿ ತುಳಸಿ ದಳ ಅಂತೆಲ್ಲ ಬಂತು. ಮನುಷ್ಯನ ಮನಸ್ಸು ಅವನಿಗೆ ವಿರುದ್ಧವಾಗಿ ಹೇಗೆಲ್ಲ ಹೋಗುತ್ತೆ ಅನ್ನೋದು ಒಂಥರ ಅದು ಮಾನಸಿಕ ತತ್ವಗಳ ಆಧಾರಿತದ ಮೇಲೆ ಬರೆದಂಥ ಕತೆಗಳು. ಭಾಳ ಜನ ಓದಿರ್ತೀರ. ನಮ್ಮ ಚಿಂತನೆಯನ್ನು ಒಂಥರ ಗುಲಾಮರಾಗಿ ಮಾಡಿಟ್ಬಿಡ್ತಾರೆ. ನೀವು ಏನು ಅನ್ಕೋತೀರೋ ಅದಾಗುತ್ತೆ ಅಂತ ತತ್ವಮಸಿ ಅಂತ ಆದಿಶಂಕರಾಚಾರ್ಯರು ಹೇಳ್ತಾರೆ. ಅಂದರೆ ಅದರಿಂದ ಆಚೆ ಬರೋಕ್ಕೆ ನೀವು ದೈವಶಕ್ತಿ ನಂಬಿದಾಗ ಯಾಕೆ ಆ ದೈವಶಕ್ತಿನ ನಂಬ್ತೀರಾ? ದೇವರನ್ನು ನಂಬಿ, ನಿಮ್ಮ ದೇವ್ರನ್ನ ನಂಬಿದ್ದೀನಿ ನನಗೇನೂ ಆಗಲ್ಲ ಅಂದಾಗ ನಿಮಗೆ ಯಾಕೆ ಅದು ಆಗುತ್ತೆ? ಏನೋ ಒಂದು ರೀತಿಯಲ್ಲಿ ನೀವು ತಪ್ಪು ಮಾಡಿರ್ಬೋದು. ನಿಮ್ಮ ಮಾತು, ನಿಮ್ಮ ನಡವಳಿಕೆ, ನೀವು ಸಂಪಾದನೆ ಮಾಡಿರ್ತಕ್ಕಂಥ ರೀತಿ, ನೀವು ಸಂಬಂಧಿಕರ ಹತ್ರ ಬೆರೆಯುವ ರೀತಿ ಏನಾದರೂ ಒಂದರಲ್ಲಿ ತಪ್ಪಿದರೆ ನಿಮಗೆ ಮಾಟ ಮಂತ್ರದ ತೊಂದರೆ ಬರುತ್ತೆ, ಯೋಚನೆ ಬರುತ್ತೆ. ನೀವು ಎಲ್ಲ ರೀತಿಯಲ್ಲೂ ನಾವು ಪರವಾಗಿಲ್ಲ, ಯಾರಿಗೂ ತೊಂದರೆ ಕೊಟ್ಕೊಂಡಿಲ್ಲ ಅಂದರೆ ನಿಮ್ಗೆ ಯಾಕೆ ಮಾಟ ಮಂತ್ರದ ವಿಚಾರ ಬರಬೇಕು? ಮನುಷ್ಯನಿಗೆ ಒಂದು ಸರ್ಪರಜ್ಜು ನ್ಯಾಯ ಅಂತ ಹೇಳ್ತಾರೆ. ಅದನ್ನು ಕತೆ ಹೇಳ್ತೀನಿ ಕೇಳಿ. ವೇದದಲ್ಲಿದೆ, ಪುಸ್ತಕದಲ್ಲಿದೆ. ಸರ್ಪ ಅಂದರೆ ಹಾವು, ರಜ್ಜು ಅಂದರೆ ದಾರ, ಹಗ್ಗ. ಈಗ ನೀವುಗಳೇ ಅಂದ್ಕೊಳ್ಳಿ, ನಿಮ್ಮ ಮನೆಯಲ್ಲಿ ಎಲ್ಲೋ ಸಾಯಂಕಾಲ 6, 6:30 ಆಗುತ್ತೆ. ಸ್ವಲ್ಪ ಮನೆಯಿಂದ ಪಟ್ಟಣದಿಂದ ಸ್ವಲ್ಪ ಸಿಟಿಯಿಂದ ದೂರದಲ್ಲಿ ಮನೆ ಇದೆ ಅಂತ ಇಟ್ಕೊಳ್ಳಿ, ಎಕ್ಸ್ಟೆನ್ಷನಲ್ಲಿ. 6, 6:30ಗೆ ಹೊರಗೆ ಬರ್ತೀರಾ, ಕರೆಂಟೆಲ್ಲ ಹೋಗ್ಬಿಡುತ್ತೆ. ಹೆಜ್ಜೆ ಇಟ್ಟಾಗ ಏನೋ ತುಳಿದು ಬಿಡ್ತೀರಾ, ಉದ್ದಕ್ಕೆ ದಪ್ಪಕ್ಕಿರೋದು. ತಕ್ಷಣ ನಿಮ್ಗೇನು ಅನಿಸುತ್ತೆ? ಓಹೋ, ಈ ಏರಿಯಲ್ಲಿ ಹಾವುಗಳಿದೆ, ಹಾವು ತುಳಿದ್ಬಿಟ್ಟೆ, ಹಾವು ತುಳಿದ್ಬಿಟ್ಟೆ ಅಂದ ತಕ್ಷಣ ಕತ್ಲೆಯಲ್ಲಿ ಕಾಣಲ್ಲ ನಿಮಗೆ. ಏನಾಗುತ್ತೆ? ಸೈಡ್ ಎಫೆಕ್ಟು, ಕಣ್ಣು ಅಗಲ ಆಗುತ್ತೆ, ಬಾಯಿ ಒಣಗೋಗುತ್ತೆ, ಎದೆ ಬಡಿತ ಜಾಸ್ತಿ ಆಗುತ್ತೆ, ಮೈಯಲ್ಲಿ ಉಷ್ಣಾಂಶ ಹೆಚ್ಚಾಗುತ್ತೆ. 8 ರೀತಿಯಾದಂಥ ಸೈಡ್ ಎಫೆಕ್ಟ್ಸ್ ಆಗುತ್ತೆ ಭಯಕ್ಕೆ. ಅಡ್ರೆನಲಿನ್ ಸೆಕ್ರೇಷನ್ ಅಂತಾರೆ, ಎಲ್ಲ ರಾಸಾಯನಿಕ ಬದಲಾವಣೆಗಳೆಲ್ಲ ಆಗುತ್ತೆ. ದಡ ಬಡ ದಡ ಬಡ, ಏನಪ್ಪ ಹಾವು ತುಳಿದು ಬಿಡ್ತೀನಿ, ಕಚ್ಬಿಡುತ್ತೆ ಕಚ್ಬಿಡುತ್ತೆ ಅಂತ ಹಿಂಗೆ ಆ ಕಡೆ ಪರದಾಡ್ತಾ ಇದ್ದಾಗ ಆ ಕಡೆಯಿಂದ ಒಂದು ಕಾರ್ ಬರುತ್ತೆ ಅಂತ ಇಟ್ಕೊಳ್ಳಿ. ಅದು ನೋಡಿದ್ರೆ ಅದೊಂದು ಹಳೆ ಹೂವಿನಾರ, ಹೂವಿನಾರ ಯಾರೋ ಹಾಕಿರ್ತಾರೆ, ಮೆತ್ತಿಗೆ ತುಳಿದ ತಕ್ಷಣ ಏನು ಹಾವು ಅಂತ ಅನ್ಕೊಂಬಿಟ್ರಿ. ಈಗ ನಿಜವಾದ ಹಾವು ನಿಮಗೆ ಭಯ ಕೊಡ್ತಾ, ಅಥವಾ ಹಾವಿನ ಬಗ್ಗೆ ನಿಮ್ಮ ಬುದ್ಧಿನಲ್ಲಿ ಡೇಟಾ ಬ್ಯಾಂಕ್ ಇತ್ತಲ್ಲ, ನೀವು ಇಟ್ಕೊಂಡಿದ್ರಲ್ಲ, ಹಾವು ಅಂದರೆ ಕಚ್ಚಿದ ತಕ್ಷಣ ನೊರೆ ಬರುತ್ತೆ, ರಕ್ತ ಓಟ ನಿಂತೋಗುತ್ತೆ, ಎದೆ ಬಡಿತ ನಿಂತೋಗುತ್ತೆ, ಆಸ್ಪತ್ರೆಗೆ ಹೋದರೂ ಬದುಕಲ್ಲ, ಅದು ಕೊಡ್ತಾ? ಅದು ಡೇಟಾ ಬ್ಯಾಂಕ್ ಓಪನ್ ಆಯಿತು, ಓಪನ್ ಆಗಿ ಆಯಿತು. ಆಮೇಲೆ ನೀವೇ ಹೂವಿನಾರನ ಅಂತ ತಲೆ ಚಚ್ಕೊಂಡು ಆಮೇಲೆ ಕರೆಂಟು ಬಂದಿರುತ್ತೆ, ಮನೆಗೆ ಹೋಗ್ತೀರ.
ಇದು ಮನುಷ್ಯನಲ್ಲಿರ್ತಕ್ಕಂತಹ ಗುಣ. ಕೆಲವರು ಹಾವುಗಳ ಜೊತೆನೇ ಬದುಕಿದ್ದಾರೆ ನೋಡಿದ್ದೀರಾ? ಗ್ಲಾಸ್ ಹೌಸಲ್ಲಿ 100 ಹಾವು 50 ಹಾವು ಹಾಕ್ಕೊಂಡು ಭವಿಷ್ಯ ಅವರು ಅದು ಹೂವಿನಾರ ಅಂತ ಅಂದ್ಕೊಂಡು ಬದುಕಿದ್ದಾರೆ ಅನ್ಸುತ್ತೆ ಅದ್ರ ಜೊತೆ. ಮನಸ್ಸಿನ ದೃಢವಾದ ಚಿಂತನೆಗಳಿದೆಯಲ್ಲ, ಅದು ಅವನ್ನ ಕಾಪಾಡುತ್ತೆ. ಓಪನ್ ಚಾಲೆಂಜು, ನೀವು ಮಾಟ ಮಂತ್ರ ಮಾಡೋರಾದರೆ ಎಷ್ಟು ಕಾಸು ಬೇಕಾದ್ರೆ ನಾವು ಹೇಳಿದ ಕೆಲಸ ಮಾಡಬೇಕು, ಆಗಲ್ಲ. ಒಳ್ಳೆಯ ಕಾರ್ಯಗಳು ಮಾಡೋಕ್ಕೆ ನೀವು ಒಳ್ಳೆಯ ಚಿಂತನೆಗಳನ್ನು ಬೆಳೆಸ್ಕೊಳ್ಳಿ, ಅದು ಆಗುತ್ತೆ ಅಂತ ನಾವು ಹಿಂದೆ ಒಂದು ಚಿಂತನ ಮಂಥನ ಚಿಂತನಲ್ಲಿ ಹೇಳಿದ್ದೆ. ಚಿಂತನಾ ಮಂಥನದಲ್ಲಿ ನಮ್ಮ ಚಿಂತನೆಗಳು ಅಭ್ಯಾಸವಾಗಿ, ಅಭ್ಯಾಸ ನಂಬಿಕೆಯಾಗಿ, ನಂಬಿಕೆ ನಡತೆಯಾಗಿ, ನಡತೆ ವೈಲಕ್ಷಣವಾದ ಗುಣಗಳನ್ನು ಕೊಡುತ್ತೆ ಅಂತೇಳಿ. ಈ ಮಾಟ ಮಂತ್ರ ಕೂಡ ಅದೇ ಥರನೇ. ನನಗೆ ಕೆಲವೊಮ್ಮೆ ಡಾಕ್ಟರ್ಸು, ಇಂಜಿನಿಯರ್ಸು ಅವ್ರು ಬಂದು, ಸರ್ ನಮ್ಗೆ ಯಾರೋ ಏನೋ ಮಾಡಿಸ್ಬಿಟ್ಟಿದ್ದಾರೆ ಅಂದಾಗ ಅಳೋದ ನಗದ ಅಂತ ಗೊತ್ತಾಗಲ್ಲ ಕೆಲವು ಸಮಯ. ಏನಪ್ಪ ಇಷ್ಟು ಕೂಡ ಇವ್ರಿಗಿನ್ನ ಇದರ ಅರಿವಿಲ್ವಲ್ಲ, ಯಾಕೆ ಹಿಂಗಿದ್ದಾರೆ ಇವರು ಅಂತ ಅನಿಸುತ್ತೆ. ಸರ್ಕಾರದಲ್ಲಿ ಕೆಲಸದಲ್ಲಿರ್ತಕ್ಕಂಥವ್ರು ಸರಿಯಾದ ರೀತಿಯಲ್ಲಿ ದುಡ್ಡು ಸಂಪಾದನೆ ಮಾಡದೆ ಭ್ರಷ್ಟಾಚಾರ, ಲಂಚ ದುಡ್ಡು ತೊಗೊಳ್ಳೋರ್ಗೆಲ್ಲರಿಗೂ ಮಾಟ ಮಂತ್ರದ ಭಯ ಇರುತ್ತೆ. ವ್ಯಾಪಾರದಲ್ಲಿ ಹೆಚ್ಚಿನ ಲಾಭ ತಗೊಂಡು ಹೆಚ್ಚಿನ ಲಾಭ ಮಾಡ್ತಾಯಿದ್ದೀನಿ ಅನ್ನೋ ಒಂದು ಗರ್ವ ಇರುತ್ತೆ ನೋಡಿ, ಅವ್ರಿಗೆ ಮಾಟ ಮಂತ್ರದ ಭಯ ಇರುತ್ತೆ. ನ್ಯಾಯವಾದ ರೀತಿಯಲ್ಲಿ ನಡ್ಕೊಳ್ಳೋರು, ಸತ್ಯಕ್ಕೆ ವಿರುದ್ಧವಾಗಿ ಹೋಗದೆ ನಮ್ಮ ಕೈಯಲ್ಲಾದಷ್ಟು ನಾವು ಇರ್ತೀನಿ ಅವ್ರಿಗೆ. ನಾನು ಹಿಂದೆ ಸಾಡೆ ಸಾತಿ ಕೂಡ ಹೇಳಿದ್ದೆ, ಯಾರಿಗೆ ಸಾಡೆ ಸಾತಿ ಕಾಟ ಕೊಡುತ್ತೆ? ಧರ್ಮಕ್ಕೆ, ನ್ಯಾಯಕ್ಕೆ, ಮನಸ್ಸಾಕ್ಷಿಗೆ ವಿರುದ್ಧವಾಗಿ ಹೋದವನಿಗೆ ಸಾಡೆ ಸಾತಿ ಕಾಟ ಕೊಡುತ್ತೆ. ಕೆಲವರು ನಮ್ಮ ಹುಡುಗ ಭಾಳ ಒಳ್ಳೆ ಹುಡುಗ ಸರ್, ಆ ಹುಡುಗಿ ಹಿಂದೆ ಹೋಗ್ತಾ ಇದ್ದಾನೆ, ಏನೋ ಮಾಟ ಮಂತ್ರ ಮಾಡಿ. ಪ್ರೇಮ ಲವ್ಗಿಂತ ದೊಡ್ಡ ಮಾಟ ಮಂತ್ರ ಪ್ರಪಂಚದಲ್ಲಿ ಯಾವ್ದಾರು ಇದೆಯಾ? ತಿರ್ಗಾ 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 ಹುಡುಗ ಅದನ್ನೇ ನೆನ್ಸ್ಕೊಂಡು ನೆನ್ಸ್ಕೊಂಡು ನೆನ್ಸ್ಕೊಂಡು, ಹುಡುಗಿ ಅದನ್ನೇ ನೆನ್ಸ್ಕೊಂಡು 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 ನೆನ್ಸ್ಕೊಂಡು, ಅದು ಹೊಂದಾಣಿಕೆ ಇದೆಯೋ ಇಲ್ವೋ, ತಿರ್ಗಾ ತಿರ್ಗಾ ನೆನೆಸ್ಕೊಂಡು ಅದಕ್ಕೆ ಬಿದ್ದೋಗ್ತಾರೆ. ಆದುದರಿಂದ ಹೇಳ್ತೀನಿ ಸ್ನೇಹಿತರೆ, ದಯವಿಟ್ಟು ಈ ಯಾರಾದರೂ ನಿಮಗೆ ಮಾಟ ಮಾಡಿಸ್ಬಿಟ್ಟಿದ್ದಾರೆ, ಮಂತ್ರ ಮಾಡಿಸ್ಬಿಟ್ಟಿದ್ದಾರೆ, ಅದನ್ನು ತೆಗೆಸ್ತೀವಿ, ಇನ್ನೊಂದು ಮದ್ದಾಕ್ಬಿಟ್ಟಿದ್ದಾರೆ ಅಂತ ಹೋದ್ವಿ, ಉಪ್ಪಿಟ್ಟಲ್ಲಿ ಎತ್ಕೊಟ್ರು, ಏನೋ ತಿಂದ್ಬಿಟ್ಟಿದ್ವಿ, ಒಳಗಿತ್ತು, ಅದನ್ನು ವಾಂತಿ ಮಾಡಿಸಿದ್ರು, ಅದನ್ನು ಎತ್ಕೊಟ್ರು ಅಂತ. ಓಕೆ, ಯಾರೋ ಹಾಕಿದ್ರಲ್ವಾ, ನಿಮ್ಗೆ ತೊಂದರೆ ಆಯ್ತಲ್ವಾ, ಎತ್ಕೊಟ್ರಲ್ವಾ, ನಿಮ್ಗೆ ಸರೋಗ್ಬೇಕಲ್ವಾ, ಸರೋಗಿರಲ್ಲ. ನನ್ನ ಹತ್ರ ಹೇಗೆ ಒಬ್ಬರು ಬಂದರು, ಒಳ್ಳೆ ವಿದ್ಯಾವಂತರು, ಇಂಜಿನಿಯರ್ ಅವರು. ಬಾತ್ರೂಮ್ಗೆ ಹೋದರೆ ಕಷ್ಟ ಆಗುತ್ತೆ ಸರ್, ನನಗೆ ಮೋಷನ್ ಬರಲ್ಲ, ಜೀರ್ಣ ಆಗಲ್ಲ, ತೊಂದರೆ ಆಗಿದೆ, ಡಾಕ್ಟ್ರಿಗೆಲ್ಲ ತೋರಿಸ್ಬಿಟ್ಟೆ, ಏನೂ ಇಲ್ಲ ಅಂತಾರೆ, ನನಗೆ ಯಾರೋ ಏನೋ ಮಾಡಿಬಿಟ್ಟಿದ್ದಾರೆ ಅಂತ. ನಾನು ಜಾತಕ ಎಲ್ಲ ನೋಡಿಬಿಟ್ಟು, ಸರ್ ನಿಮಗೆ ಹೊಟ್ಟೆಯಲ್ಲಿ ಗಡ್ಡೆ ಇದ್ದಂಗಿದೆ, ನಿಮ್ಮ ಜಾತಕದಲ್ಲಿ ನಡೀತಾ ಇರೋ ಗ್ರಹಗತಿಗಳು ಚೆನ್ನಾಗಿಲ್ಲ, ದಯವಿಟ್ಟು ಡಾಕ್ಟ್ರನ್ನ ಹೋಗಿ ನೋಡಿ, ಸ್ಕ್ಯಾನಿಂಗ್ ಮಾಡಿಸಿ. ಎಲ್ಲ ಮಾಡಿಸ್ಬಿಟ್ಟಿದ್ದೀನಿ ಸರ್. ಇಲ್ಲ, ಬೇರೆ ಡಾಕ್ಟ್ರ್ ಇನ್ನೊಬ್ಬರು ನೋಡಿ, ಸೆಕೆಂಡ್ ಒಪಿನಿಯನ್ ತೊಗೊಳ್ಳಿ. ಆಮೇಲೆ ಯಾರೋ ಒಂದು ಡಾಕ್ಟ್ರಿಗೆ ಹೋಗಿ ತೋರಿಸಿದಾಗ ಅವರು ಭವಿಷ್ಯ ನಿಮ್ಗೆ ತೊಂದರೆ ಇದೆ ಸರ್ ಅಂತೇಳಿ ಆಪ್ರೇಷನ್ ಮಾಡಿಸಿ ಹೊಟ್ಟೆಯಿಂದ 1.5 kg ಗಡ್ಡೆ ತೆಗೆದು ಆಚೆ ಬಿಸಾಕಿದ್ರು. ಬಿಸಾಕಿದ್ಮೇಲೆ ಮೋಷನ್ನು, ಯೂರಿನ್ನು, ಹೊಟ್ಟೆ ಹಸಿವು ಎಲ್ಲ ಚೆನ್ನಾಗಾಯಿತು. ಕೆಲವು ಸಮಯ ನಾವೇನು ಅಂದ್ಕೊಂಡ್ಬಿಡ್ತೀವಿ ಅಂದರೆ, ದೇವ್ರನ್ನ ನಂಬಿಟ್ರೆ ಎಲ್ಲ ಅವನೇ ಮಾಡಿಬಿಡ್ತಾನೆ ಅಂತ. ಇಲ್ಲ, ದೇವರು ದಾರಿ ತೋರಿಸ್ತಾನೆ, ಈ ಕಡೆ ಹೋಗು, ಆ ಕಡೆ ಹೋಗು, ಅವ್ರನ್ನ ನೋಡು, ಇವ್ರನ್ನ ನೋಡು ಅಂತ ದಾರಿ ಕೊಡ್ತಾನೆ. ಅದ್ರ ಪ್ರಕಾರ ನಾವು ನಡ್ಕೊಂಡ್ರೆ ತೊಂದರೆ ಬರೋದಿಲ್ಲ. ಆದರೆ ಡಾಕ್ಟ್ರೇ ಕೂಡ ಕೆಲವರು ನಿಮ್ಗೆ ಏನು ಔಷಧಿ ಕೊಟ್ಟರು ಸರೋಗಿಲ್ವಲ್ರಿ, ಒಂದು ಜ್ಯೋತಿಷ್ಯರು ನೋಡ್ರಿ ಅಥವಾ ಯಾರು ಏನಾದ್ರು ಮಾಡಿಸ್ಬಿಟ್ಟಿದ್ದಾರ ನೋಡಿ ಅಂತ ಹೇಳೋ ಲೆವೆಲ್ಗೆ ಆಗ್ಬಿಟ್ಟಿದ್ದಾರೆ. ದಯವಿಟ್ಟು ನಿಮ್ಮ ಆತ್ಮವಿಶ್ವಾಸ, ನಿಮ್ಮ ದೇವರ ನಂಬಿಕೆ, ನಿಮ್ಮ ಚಿಂತನೆ ಇದೇ ನಿಮ್ಮನ್ನು ಕಾಪಾಡೋದು. ಅದಕ್ಕೆ ದೇವತಾ ಅನುಗ್ರಹ ನಮಗೆ ಬೇಕು, ಗುರು ಹಿರಿಯರ ಅನುಗ್ರಹ ನಮಗೆ ಬೇಕು. ದಯವಿಟ್ಟು ಮನೆಯಲ್ಲಿ ನಿಮ್ಮ ಮನೆ ದೇವರ ಸ್ಮರಣೆ ಮಾಡಿ, ಆಂಜನೇಯ ಸ್ಮರಣೆ ಮಾಡಿ, ನರಸಿಂಹಸ್ವಾಮಿ ಸ್ಮರಣೆ ಮಾಡಿ. ಯಾವ ಮಾಟ ಮಂತ್ರವೂ ನಿಮ್ಮ ಹತ್ರ ಬರೋದಿಲ್ಲ ಖಂಡಿತ. ಇದು ನಿಮಗೆ ತಲೆ ಒಳಗೆ ಹೋಗ್ಬಿಟ್ಟಿದೆ, ಭಾಳ ಜನಕ್ಕೆ ಒಳಗಡೆ ಹೋಗ್ಬಿಟ್ಟಿದೆ. ನಾನೇನೋ ಮಾತಾಡ್ತಾ ಇದ್ದೀನಿ, ಅದೆಲ್ಲ ಇಲ್ಲ, ನಾವು ಕಣ್ಣು ಮುಂದೆನೇ ನೋಡಿದ್ದೀವಿ, ಕಿವಿ ಮುಂದೆನೇ ನೋಡಿದ್ದೀವಿ. ನೀವು ನಿಮ್ಮ ನಂಬಿಕೆಯನ್ನು ಬದಲಾಯಿಸ್ಕೊಳ್ಳಿ. ನಿಮ್ಮ ಜೀವನದಲ್ಲಿ ಯಾವ ರೀತಿಯಾದಂತಹ ದೊಡ್ಡ ದೊಡ್ಡ ಸಾಧನೆಗಳು ಉಂಟಾಗುತ್ತೆ ನೋಡಿ. ಜ್ಯೋತಿಷ ಇರೋದು ಭಯ ಪಡ್ಸೋಕ್ಕಲ್ಲ, ಧೈರ್ಯ ಕೊಡೋಕ್ಕೆ. ಮಲಗಿರೋರನ್ನ ಕೂರಿಸು, ಕೂತಿರೋರನ್ನ ನಿಲ್ಲಿಸು, ನಿಲ್ತಿರೋರನ್ನ ನಡೆಸು, ನಡೆಯೋರನ್ನ ಓಡಿಸು. ಈಗ ಜ್ಯೋತಿಷ ಕೂಡ ಏನಾಗ್ಬಿಟ್ಟಿದೆ, ಯಾವನೋ ಓಡ್ತಾ ಇದ್ರೆ ಅವ್ನು ನಮ್ಮ ಹತ್ರ ಬಂದರೆ ಇನ್ನು ಸ್ವಲ್ಪ ಸ್ಪೀಡಾಗಿ ಓಡಲಿ ಅಂತ ಕೇಳೋಕ್ಕೆ ಇವರು ಅದು ಇದು ಹೇಳಿ ಅವನ್ನ ಮಲಗಿಸ್ಬಿಡ್ತಾರೆ. ಇಲ್ಲ, ನೀವು ಯಾರು ಜ್ಯೋತಿಷ್ಯನ ನೋಡಬೇಕು ಅಂತ ನಿಮ್ಮ ಹಣೆಯಲ್ಲಿ ಬರೆದಿದ್ರೆ ಆ ಜ್ಯೋತಿಷ್ಯನಿಗೂ ಹಣೆಯಲ್ಲಿ ಬರೆದಿರುತ್ತೆ ನಿಮ್ಮನ್ನು ನೋಡಬೇಕು ಅಂತ. ಆದುದರಿಂದ ಸ್ನೇಹಿತರೇ, ಮಿತ್ರರೇ, ಹೆಣ್ಮಕ್ಳೇ, ಮಕ್ಕಳೇ, ಹೇಳ್ತೀನಿ ಕೇಳಿ, ಮಾಟ ಮಂತ್ರ ಅಂತ ನೀವೇ ನೀವೇ ಕಲ್ಪನೆ ಮಾಡಿಕೊಂಡು ನಿಮ್ಮ ಶಕ್ತಿಯನ್ನು, ನಿಮ್ಮ ಆತ್ಮವಿಶ್ವಾಸವನ್ನು, ನಿಮ್ಮ ಧೈರ್ಯವನ್ನು ಕಳ್ಕೋಬೇಡಿ. ಆ ಥರ ಯಾವುದು ನಿಮಗೆ ತೊಂದರೆ ಕೊಡೋದಕ್ಕೆ ಸಾಧ್ಯತೆ ಇಲ್ಲ. ಆ ರೀತಿ ಡೌಟ್ ಏನಾದ್ರು ನಿಮಗೆ ಬಂದರೆ ನೀವು ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ, ಅಥವಾ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಹೋಗಿ, ಅಥವಾ ಯಾವುದಾದ್ರು ಮೃತ್ಯುಂಜಯ ಜಪ ಹೇಳ್ಕೊಳ್ಳಿ, ಅಥವಾ ನವಗ್ರಹ ಸ್ತೋತ್ರ ಹೇಳ್ಕೊಳ್ಳಿ. ಆ ದೇವತೆ ಮುಂದೆ, ದೇವರ ಮುಂದೆ ಇದೆಲ್ಲ ನಡೆಯೋದಿಲ್ಲ. ಆ ವಿಶ್ವಾಸ ಹೆಚ್ಚಾಗಲಿ ನಿಮಗೆ. ಯಾರೇ ನನ್ನ ಪ್ರಕಾರ ನಿಮ್ಮ ಮನೆ ಬಾಗಿಲಲ್ಲಿ ನಿಂಬೆಹಣ್ಣು ಬಿದ್ದರೆ ಎತ್ಕೊಂಡು ಜ್ಯೂಸ್ ಮಾಡ್ಕೊಂಡು ಕುಡೀರಿ, ನಿಮಗೇನಾಗಲ್ಲ. ಆದರೆ ಭಯ ಪಟ್ಕೊಂಡು ಕುಡಿದ್ರೆ ಏನಾದ್ರು ತೊಂದರೆ ಆಗ್ಬಿಡುತ್ತೆ. ಮಾಡಬೇಡಿ, ಎತ್ತು ಬಿಸಾಕಿ, ಆ ಜಾಗದಲ್ಲಿ ಉಪ್ಪು ಹಾಕ್ಬಿಡಿ. ಉಪ್ಪು ಹಾಕಿದ್ದೀನಿ ನನಗೇನು ಆಗಲ್ಲ ಅಂತ ಇಟ್ಕೊಳ್ಳಿ. ಒಂದು 2 ಸಲ 3 ಸಲ ಮಾಡಿದ್ರೆ ನಿಮ್ಗೆ ಧೈರ್ಯ ಬಂದ್ಬಿಡುತ್ತೆ. ಇಲ್ಲಿಂದ ಯೋಚನೆ ಮಾಡಿ, ಯಾವಾಗಲೂ ಇಲ್ಲಿಂದ ಸೋಲ್ಬೇಡಿ. ಅದಕ್ಕೋಸ್ಕರ ನಾನು ಹೇಳ್ತೀನಿಲ್ಲ, ಜ್ಯೋತಿಷ್ಯದಲ್ಲಿ ಪೂಜೆ ಪುನಸ್ಕಾರಗಳು ಪರಿಹಾರಗಳಿದೆ. ಮಾಟ ಮಂತ್ರಕ್ಕೆ ಜಾಗನೇ ಇಲ್ಲ. ಮಾಟ ಮಂತ್ರ ಜ್ಯೋತಿಷ್ಯಕ್ಕೆ ಸೇರಿದ್ದೇ ಅಲ್ಲ. ಜ್ಯೋತಿಷ್ಯರು ಯಾರು ಮಾಟ ಮಂತ್ರ ನಿಮ್ಗೆ ಯಾರೋ ಮಾಡಿಸ್ಬಿಟ್ಟಿದ್ದಾರೆ ಅಂತ ಹೇಳಿದ್ರೆ ದಯವಿಟ್ಟು ಅವ್ರು ಒಳ್ಳೆ ಜ್ಯೋತಿಷ್ಯರೆಲ್ಲ ಅವ್ರ ಹತ್ರ ಹೋಗಲೇಬೇಡಿ.
ಒಂದು ವೇಳೆ ಅವ್ರಿಗೇನೋ ಗ್ರಹಗಳ ತೊಂದರೆ ಇದೆ, ನೀವು ಇಂಥ ಆ ಕಡೆ ಹೋಗಿ ಅಂಥ ದೇವಸ್ಥಾನಕ್ಕೆ ಹೋಗಿ ಅಂದರೆ ಖಂಡಿತ ಕೇಳಿ. ಆದುದರಿಂದ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಮಾಟ ಮಂತ್ರ ಊಡೋ ವಿಚ್ಕ್ರಾಫ್ಟು ಇದೆಲ್ಲ ಸುಳ್ಳು. ಅದರ ಪ್ರಕಾರ ಹೋಗಬೇಡಿ. ನಂಬಿಕೆ ಹೆಚ್ಚಾಗಲಿ, ಚಿಂತನೆ ಒಳ್ಳೆಯದಾಗಿರಲಿ, ದೇವತಾ ಅನುಗ್ರಹ ನಿಮಗಿರಲಿ. ನಮಸ್ಕಾರ.